ಈ ಯುದ್ಧವನ್ನು ಗೆಲ್ಲುವುದು ಸಾಹಸ ಒಂದು ಕಡೆ ಆದರೆ, ಗಡಸು ಭೂಮಿಯನ್ನು ಉತ್ತಿ ಬಿತ್ತುವುದು ಕೂಡ ಒಂದು ಸಾಹಸ ಆಗುತ್ತೆ. ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸುವುದು ಒಂದು ಸಾಹಸ ಆಗುತ್ತೆ. ಇವೆಲ್ಲ ಆಕಸ್ಮಿಕವಾಗಿ ಹಾಗೂ ದಿಢೀರ್ನೆ ಯಾವುದು ಬರೋದಿಲ್ಲ. ಬಾಲ್ಯದಲ್ಲಿ ಆ ಒಂದು ನಮಗೆ ಗುಣವು ಸಹನಾಭೂತಿ ಹಾಗೂ ಸನ್ನಡತೆ ಹಾಗೂ ನಡತೆಯಿಂದ ನಾವು ಬೆಳೆಸ್ಕೊಳ್ಬೇಕಾಗುತ್ತೆ ಹಾಗೂ ಪೋಷಿಸ್ಕೊಳ್ಬೇಕಾಗುತ್ತೆ. ಇದೇ ರೀತಿ ಪ್ರೀತಿ, ದಯೆ, ಅಂತಃಕರಣ ಇನ್ನೊಬ್ಬರ ಮೇಲೆ ನಾವು ತೋರಿಸ್ಬೇಕಾದ್ರೆ, ಇನ್ನೊಬ್ಬರು ಕಷ್ಟದಲ್ಲಿ ಹಾಗೂ ಅನುಕಂಪದಲ್ಲಿ ಇದ್ದವರಿಗೆ ನಾವು ಸಹಾಯ ಮಾಡಬೇಕಾದ್ರೆ, ವಿಶೇಷ ಚೇತನವುಳ್ಳ ರೋಗಿಗಳ ಬಗ್ಗೆ, ಈ ವೃದ್ಧ ಅಜ್ಜ ಅಜ್ಜಿಯರ ಬಗ್ಗೆ ನಾವು ಸಹಾಯ ಮಾಡಬೇಕಾದ್ರೆ ಆ ಗುಣವನ್ನು ನಾವು ಬಾಲ್ಯದಿಂದ ರೂಪಿಸ್ಕೊಳ್ಬೇಕು. ಇಲ್ಲೊಬ್ಬ ಚಿಕ್ಕ ಬಾಲಕಿ ತನ್ನ ಜೀವವನ್ನು ಲೆಕ್ಕಿಸದೆ ಒಬ್ಬ ಕುರುಡ ಬಾಲಕನನ್ನ ಹೇಗೆ ರಕ್ಷಣೆ ಮಾಡ್ತಾಳೆ ಅಂತ ನೋಡಿದಾಗ ಈ 6ನೇ ತರಗತಿಯ ಪಾಠ 11 ಸಾಹಸಿ ಮೊನಾಲಿಸಾ ತುಂಬ ನೆನಪಿಗೆ ಬರುತ್ತೆ. ನಾನು ಪಾಠ ಮಾಡುವಾಗಲೂ ಕೂಡ ಇದರ ಬಗ್ಗೆ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇರ್ತೀನಿ.